ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಡಕಲ್ ಡ್ಯಾಮ್ ಶಿವಾಲಯದಲ್ಲಿ 2/1/2025ರಂದು ಅಯ್ಯಪ್ಪ ಸ್ವಾಮಿ ಮಹಾಪೂಜೆ, ಅನ್ನ ಸಂತರ್ಪಣೆ ಹಾಗೂ ಸತತವಾಗಿ 18 ವರ್ಷ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಾದ ಶ್ರೀ ಮಲ್ಲಪ್ಪ ಅಪ್ಪಾಜಿ ಸಾರವಾಡಿ, ರಮೇಶ್ ಹಟ್ಟಿ ಸ್ವಾಮಿಗಳಿಗೆ ಸತ್ಕಾರ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪನ ಭಕ್ತರು ಭಾಗವಹಿಸಿ ಅಂತ ಶ್ರೀ ಅಯ್ಯಪ್ಪ ಸೇವಾ ಸಮಿತಿ ಶಿವಾಲಯ ಹಾಗೂ ಶ್ರೀ ಚಾಣಕ್ಯ ಯುವಕ ಮಂಡಳಿ ಇವರಿಂದ ಸರ್ವರಿಗೂ ಸುಸ್ವಾಗತ. ವರದಿ ನಿರಂಜನ್ ಶಿರೂರ್.
ಉತ್ತರ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ್ದ ಕೈಲಾಸವಾಸಿಗಳಾದ ಶ್ರೀ ಮುತ್ತು ಗುರುಸ್ವಾಮಿಗಳ ಆಶೀರ್ವಾದದೊಂದಿಗೆ ಅವರ ಶಿಷ್ಯರಾದ ಶ್ರೀ ಚಂಬಣ್ಣ ಗುರುಸ್ವಾಮಿಗಳು ಮತ್ತು ಶ್ರೀ ಶ್ರೀಧರ ಗುರುಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸತತ 18 ವರ್ಷಗಳ ಕಾಲ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಯಾತ್ರೆ ಕೈಗೊಂಡಿರುವ ಶ್ರೀ ರಮೇಶ ಗುರುಸ್ವಾಮಿಗಳು ಮತ್ತು ಶ್ರೀ ಮಲ್ಲಪ್ಪ ಸ್ವಾಮಿಗಳು ಮತ್ತು ಸಕಲ ಮಾಲಾಧಾರಿಗಳ ನೇತೃತ್ವದಲ್ಲಿ ಈ ಬಾರಿ ನಮ್ಮ ಹಿಡಕಲ್ ಡ್ಯಾಮ್ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಮಹಾಪೂಜೆ ಹಾಗೂ ದೀಪೋತ್ಸವ ಮತ್ತು ಅನ್ನ ಸಮರ್ಪಣಾ ಕಾರ್ಯಕ್ರಮವನ್ನ ದಿನಾಂಕ 2 ಜನವರಿ 2025ರ ಗುರುವಾರದಂದು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಶ್ರೀ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕರಿಸಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕೃಪಾಶೀರ್ವಾದ ಪಡೆಯಬೇಕೆಂದು ಸರ್ವರಲ್ಲೂ ವಿನಂತಿ. ಎಲ್ಲ ಸದ್ಭಕ್ತರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಹಿಡಕಲ್ ಡ್ಯಾಮ್ ಸನ್ನಿಧಾನ ಮತ್ತು ಗಜಾನನ ಯುವಕ ಮಂಡಳ, ಚಾಣಕ್ಯ ಯುವಕ ಮಂಡಳ, ಹಿಡಕಲ್ ಡ್ಯಾಮ್ ಹಾಗೂ ಸಮಸ್ತ ಹಿಡಕಲ್ ಡ್ಯಾಮ್ ಅಯ್ಯಪ್ಪ ಸ್ವಾಮಿ ಸದ್ಭಕ್ತರು. ಸ್ಥಳ: ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನ, ಹಿಡಕಲ್ ಡ್ಯಾಮ್.